ಹಾಯ್, ನಮಸ್ತೆ ಮಾತಿರಿಗ್ಲಾ, ಎಂಚೊಲ್ಲರ್ ಪುರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮಂತುದುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲಾ ಮರಪೊಚ್ಚಿ ಪನೊಂದು. ಇನ್ನೊಂಜಿ ವಿಷಯ ದಾದ ಗೊತ್ತು, ಒಂಜಿ ಬಾರಿ ಬೇಜಾರ್ದ ಒಂಜಿ ವಿಷಯ ದಾದ ಪಂಡ, ಒಂಜಿ 7ನೇ ಕ್ಲಾಸ್ದ ಆನನ ಕೈಟ್, ಗೌತಮ್ ಪನ್ಪುನ ಆನನ ಕೈಟ್ ಪಟಾಕಿ ಪುಡದು ಪಾಪ ರಡ್ಡ್ ಕೈಲ ಉಂದು ಆತುಂಡು. ಐಕೋಸ್ಕರ ಅಕಲ್ ದಾದ ಮಂತುದೆರ್ ಪಂಡ, ಒಂಜಿ ಅಕ್ಲೆ ಒಂಜಿ 10-12 ಲಕ್ಷ ಬೋಡು ಉಂದು ಡಾಕ್ಟ್ರು ಪಂತೆರ್ ಐನ್ ಸರ್ಜರಿ ಮನ್ಪೆರೆ. ಅಂಚ ನಮ ಪೂರ ಐಕ್ ಒಂಚೂರು ಹೆಲ್ಪ್ ಆಕ. ಬೊಕ್ಕ ದಾದ ಗೊತ್ತುಂಡೆ, ನಮ ಜೋಕುಲ್ನ ಪಂಡ ನಮ್ಮ ಇಲ್ಲಡೆ ಪಟಾಕಿ ಕಣಪ್ಪ. ಇತ್ತೆ ದಾದ ಗೊತ್ತುಂಡೆ, ಒಂಜಿ ನೆಲ ಚಕ್ರ ಬುಡ್ನಾಗ ಸಮೇತ ಅವು ಪುಡವುನಂಚಿನ ಒಂಜಿ ಚಾನ್ಸ್ ಇಪ್ಪುಂಡು. ಆತಂಡ ನಮ್ಮ ಎಂಜ ಬರ್ಸ ಪನ್ಪತುಲೆ ಅವುಲ ಅಂಚನೆ ಪುಡವುನಂಚಿನ ಅಂದು ಇಪ್ಪುಂಡು. ಐಕೋಸ್ಕರ ನಮ್ಮ ಐನ್ ದೂರ ಉಂತುದು ಪುಡಪುನಂಚಿನ ಒಂಜಿ ವ್ಯವಸ್ಥೆನ್ ಮನ್ಪುಗ. ಕೆಲವೆರ್ ದಾದ ಮನ್ಪೆರ್, ಕೈಟೆ ಪತ್ತುದು ಮನ್ಪೆರ್. ಬೊಕ ನಮ್ಮ ಇಲ್ಲಲ್ ಪಟಾಕಿ ಕೊನನಗ ಜೋಕುಲ್ಡ ಫಸ್ಟಿಗೆ ಪನ್ಕ, ಪಟಾಕಿ ಮಲ್ಲ ಮಲ್ಲ ಪಟಾಕಿ ಪೂರ ಮುಟ್ಟೊಚಿ, ಸುರು ಸುರು ಗಡ್ಡೆದಂಚಿನ ಜೋಕ್ಲೆಗ್ ಕೊರ್ಕ. ಬೊಕ ದಾದ ಗೊತ್ತುಂಡೆ, ಪಟಾಕಿಂದ್ ಪನ್ಪುಂಡು ನಮ ನಮಕೊಂಜಿ ದೀಪಾವಳಿ ದಪನಗ ಒಂಜಿ ಥರ ಖುಷಿ, ಪಟಾಕಿ ಪುಡಪುನ ಒಂಜಿ ಖುಷಿ ಅತೆ. ಆಂಡಲ ಇಂಚಿನ ಪೂರ ಸಂದರ್ಭ ಆನಗುಂಡತೆ ನಮಕ್ ಫಸ್ಟಿಗೆ ಒವ್ಲ ಗೊತ್ತಾಪುಜಿ, ಆಯಿ ಬೊಕ್ಕನೆ ಗೊತ್ತಾಪುನಿ ಅತೆ. ಅಂಚನೆ ಬೇಗ್ಲ ಅಂಚನೆ ದಾದನೊಂಜಿ ತತ್ತು ಮೋಸಡ್ ಆದಿಪ್ಪು. ಆಂಡಲ ನಮ್ಮ ಜೋಕುಲೆಗ್ ಕೊರ್ನಗಾವಡ್, ನಮ್ಮ ನಿಜವಾದುನತೆ ಜೋಕ್ಲೆಗ್ ನಮ್ಮ ಪಟಾಕಿ ಕೊರ್ಪುಜ, ಇಲ್ಲದಕ್ಲೆ ಕೊರ್ರೆದಾನೆ ಅಂದುವೆ. ಆ ದಾದ ಮನ್ಪ, ನಮ್ಮ ಒಂಜಿ ದಾದಂಡಲ ಉಲಾಯಿ ಕೆಲಸ ಮಂತೊಂದಿಪ್ಪ, ಜೋಕುಲು ದಾದ ಮನ್ಪ ಅಕ್ಕಲ್ನ ಅಂದೇಟೆ ದೆತೊಂದು ಪೊಪ್ಪ ಅಮ್ಮ ಇಜ್ಜಂಡ ಅಲ್ಪ ಪುದರ್ ಏರೆಗ್ ಬರ್ಪುನಿ ಪಂಡ ಇಲ್ಲಡ್ ಅಕ್ಲ್ನ ಪೊಪ್ಪ ಅಮ್ಮ ಇಜ್ಜಂಡ ಪ್ರಶ್ನೆ ಇಂದುವೆ ಬರ್ಪುಂಡು. ದಾಯೆ ಪಂಡ ಕೋಡೆ ಫೇಸ್ಬುಕ್ಕುಡು ಏರ ಒಂಜಿ ಐನ ಪೋಸ್ಟ್ ಮಂತಿತ್ತೆರ್. ಐಟ್ ತೂನಗ ಐನ ಕಮೆಂಟ್ ಉಂಡತೆ, ಕೆಲವು ಜನ ಕೆಲವು ಪ್ರಶ್ನೆ ಪಾಡ್ದೆರ್. ಎಂಚ ಪಂಡ, ಇಲ್ಲಲ್ ಪೊಪ್ಪ ಅಮ್ಮ ಇಜ್ಜಂಡ, ಪಟಾಕಿ ಪುಡಪುನಾಗ ಪೊಪ್ಪ ಅಮ್ಮ ಇಜ್ಜಂಡ ಇತ್ತೆ ಬುಲ್ತುದು ದಾದ ಪ್ರಯೋಜನ? ತೂಯೆರೆ ಪೋಂಡ ನಿಜವಾದ ಅಕಲ್ ಪನ್ಪುನ ಪ್ರಶ್ನೆಲ ಸರಿ, ತಪ್ಪುಂದತ್ತು. ನಮ್ಮ ಆತ ನಿಜವಾದ ಏರ್ಲುಂಡತೆ ಜೋಕುಲ್ನ ಕೈಟ್ ಪಟಾಕಿ ಕೊರ್ಪುಜೆರ್. ದಾದ ಪಂಡ ನಮ್ಮ ಉಲ ಇಪ್ಪುನಾಗಲ ದಾದಾಂಡಲ ಬೇಲೆ ಮಂತೊಂದು ಇಪ್ಪುನಾಗ ಜೋಕುಲ ಐನ್ ಪುಡಪ್ಪೆರ್. ಇಜ್ಜಿಂಡ ದಾದಾಂಡಲ ವಿಷಯ ಆದಿಪ್ಪು, ಮಲ್ಲಕ್ಲೆ ಎದುರಿತ್ತುಂಡ ಖಂಡಿತವಾದ್ಲ ಜೋಕುಲ್ನ ಕೈಟ್ ಪಟಾಕಿ ಕೊರ್ರೆ ಬುಡ್ಪುಜೆರ್. ಅಂಚ ಕೆಲವು ಉಂಡತೆ, ಕೆಲವು ಕಮೆಂಟ್ ಪಾಡ್ದೆರ್, ಅಂಚ ಇಂಚ ಅಂದ್ ಪೂರ ಕೆಲವು ಪಾಡ್ದೆರ್. ನಮ್ಮ ಮೆಸೇಜ್ ಪಾಡ್ನ ಸಹಜ. ದಾಯೆ ಪಂಡ ಜೋಕುಲ್ನ ಕೈಟ್ ಈತೆಲ್ಯ 7ನೇ ಕ್ಲಾಸ್ ದಾಯನ ಜೋಕುಲ್ನ ಕೈಟ್ ದಾಯೆ ಪಟಾಕಿ ಕೊರೊಡು ಪನ್ಪುನ ಪ್ರಶ್ನೆ ಬರ್ಪುಂಡೆ. ಅವು ಅಕಲ್ ಮುಕುಲು ಒಂದು ಕೇಳಿನ ಪ್ರಶ್ನೆ ಅತ್ತು, ಪ್ರಶ್ನೆ ಬರ್ಪುಂಡೆ. ನಿಜವಾದ ಅಪ್ಪೆ ಅಮ್ಮೆ ಏರ್ನಲ ಜೋಕುಲ್ನ ಕೈಟ್ ಮಲ್ಲ ಮಲ್ಲ ಪಟಾಕಿ ಕೊರ್ರೆ ತಯಾರು ಉಪ್ಪುಜೆರ್. ದಾದ ಅಪ್ಪೆ ಅಮ್ಮ ಗೊತ್ತಿಪ್ಪುಜೆ, ಕೈಟ್ ಪುಡಣ ದಾದ ಆಪುಂಡು ಪನ್ಪುನೊಂಜಿ ಇಂದು ಇಪ್ಪುಜ. ಬೊಕ್ಕ ದಾದ ಗೊತ್ತಿನ, ಒಂಜಿ ಬಾರಿ ಹುಷಾರ್ದ ಬಾಲೆಗೆ ಶಾಲೆಡ್ಲ ಒವ್ವೇ ಪ್ರಶ್ನೆ ಕೇಂಡಲ ಟಪ್ಪಂದು ಉತ್ತರ ಕೊರ್ಪೆದೆಗೆ. ಆರ್ನ ಟೀಚರ್ ಒಂಜಿ ಪನ್ಪುನ ವೀಡಿಯೋ ಇತ್ತುಂಡು. ಅಂಚಿನ ಪಾಪ ಅಂಚಿನ ಒಂಜಿ ಬಾಲೆಗ್ ಅಂಚ ಆಂಡ್ ಪನ್ನಗ ದಾದ ಮನ್ಪೆರ್ಲ ಆಪುಜಿ. ನಮ್ಮ ಜಾಗರೂಕತೆಟ್ಲ ಇಪ್ಪೊಡು, ಆಂಡಲ ಆಪುನೇನು ತಪ್ಪಾಯೆರೆ ಸಾಧ್ಯ ಇಜ್ಜಿ. ಅಂಚ ಬೊಕ ದಾದ ಗೊತ್ತುಂಡೆ, ಅಕ್ಲು ಒಂಜಿ ನಮಕ್ ಏತ್ ಸಹಾಯ ಮನ್ಪೆರೆ ಆಪುಂಡು. ಒಂಜಿ ಹಣಿ ಹಣಿ ಗೂಡಿದರೆ ಹಲ್ಲಾಗೆ ಅಂಚನೆ ನಮ್ಮ ಒಂಜಿ ಒಂಜಿ ನೂದು ನೂದು ಕೊರ್ಂಡಲ ಅವು ಒಂಜಿ ಸಾರ ಆಪುಂಡು ಅತೆ. ಒಂಜಿ 10 ಜನ ಪಂಡ ಸಾರ ಆಪುಂಡೆ. ಅಂಚನೆ ನಮ್ಮ ಕೈಟ್ ಏತ್ ಸಾಧ್ಯ ಆಪುಂಡು ತೂಲೆ ಆತ್ ನಮ್ಮ ಸಹಾಯ ಮನ್ಪುಗ. ಬೊಕ್ಕ ನನ ದಾದ ಗೊತ್ತುಂಡೆ, ನಮ್ಮ ಆಯ್ನಾತ್ ದೀಪಾವಳಿ ದಪ್ಪನಗಾವಡ್ ಒವ್ವೇ ಉಂದೆತಪ್ಪನಗಾವಡ್ ನಮ್ಮುಂಡತೆ ಆತ್ ಜಾಗ್ರತೆ ಉಪ್ಪೊಡು. ಜೋಕುಲ್ನ ಕೈಟ್ ಒವ್ವೇ ರೀತಿಯಾಯಿನಂಚಿನ ಪಟಾಕಿನ ಕೊರ್ಪುನ ಬೊರ್ಚಿ. ನಮಿತ್ತೆ ಬೀಟೆ ಟಿಕ್ಕಿಂದು ಪನ್ಪ ಐಟ್ ಒಂಜಿ ಏತ್ ಪುಗೆ ಬರ್ಪುಂಡು, ಅವು ಪೂರ ನಮ್ಮ ಬಂಜಿದುಲಾಯತೆ ಪೋಪುನಿ. ಉಂದೆಟ್ ಪೂರ ನಮಕ್ ನಿಜವಾದ್ಲ ಉಂಡತೆ ಮಸ್ತ್ ಹಾನಿಕರ ಉಂದು ಈ ಪಟಾಕಿ. ಅಂಚ ಪಂಡದ್ ನಮ್ಮ ಪುಡಪೆರೆ ಬಲ್ಲಿಂದತ್ತು ನಮ್ಮ ದೀಪಾವಳಿದ ಟೈಮ್ ನಮ್ಮ ಪುಡಪ್ಪ. ಆಂಡಲ ನಮ್ಮ ಮಸ್ತ್ ದೀಪ ಪೊತ್ತ, ದೀಪಾವಳಿ ಪಂಡ ದೀಪ ಪೊತ್ತದು ಒಂಜಿ ಆಚರಣೆ ಮನ್ಪುನಂಚಿನ ನಮ್ಮ ಹಬ್ಬತೆ. ಆಂಡಲ ನಮ್ಮ ಖುಷಿಗೋಸ್ಕರ ಒಂಜಿ ಪಟಾಕಿ ಪೂರ ಪುಡಪ್ಪ. ನಮ್ಮ ಆಯ್ನಾತ್ ನನ್ನ ಜಾಗ್ರತೆ ಉಪ್ಪುಗ ಜೋಕುಲ್ನ ಕೈಟು ಉಂದು ಇತ್ತೆ ಸುರುಂದತ್ತು. ಪೋಯಿ ಸರಿಲಂಚೆನೆ ಸುಮಾರು ಜನಕ್ಕೆ ಪಟಾಕಿ ಪುಡದು ಕೈಕ್ ಪೂರ ತಾಗದುಂಡು. ಆಂಡ ಅಂದು ಪಾಪ ಎಲ್ಯ ಬಾಲೆ, 7ನೇ ಕ್ಲಾಸ್ದ ಬಾಲೆ, ನನ ಆಯೆ ಕಲ್ತದು ಆಯನ ಜೀವನ ಮನ್ಪೆರುಂಡು. ಐಕೋಸ್ಕರ ನಮ್ಮ ಅಕ್ಕಲು ದಾದ ಗೊತ್ತುಂಡೆ, ಬುಲ್ತೊಂದು ಪಾಪ ಅಪ್ಪೆ ಅಮ್ಮೆ ಪಾಪ ಕೂಲಿ ಬೇಲೆ ಮಂತದು ಇಲ್ಲದ ಜೀವನ ದೆಪ್ಪುನಕಲು. ಅಂಚಿನ ಅವಳು ಅಕ್ಲು 12 ಲಕ್ಷ ಒಲ್ತು ಮನ್ಪುನತೆ. ಅಪಗ ನಮ್ಮ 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 ಕೈಡ್ದು ಏತಾಪುನ ಆತ್ ಸಹಾಯ ಮಂತದು ಮನ್ಪುಗ ಪಣೊಂದು ಇನ್ನಿತ ವೀಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್.